ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರಿಗೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ಫ್ರೀ ಟೈಮಲ್ಲಿ ಮಿಸ್ ಮಾಡ್ದಲೇ ನನ್ನ ಎಲ್ಲ ವೀಡಿಯೋಸ್ನೂ ಕೂಡ ನೀವು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ. ನಿಮಗೆ ನಾನು ಮಾಡ್ತಿರೋ ವೀಡಿಯೋಸಿಂದ ನಿಮಗೆ ಮಾಹಿತಿ ಸಿಗ್ತಾ ಇದೆ ಅಂತಂದರೆ ದಯವಿಟ್ಟು ವೀಡಿಯೋಸಿಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆಗಳು ಬರಲಿ, ಖಂಡಿತವಾಗ್ಲೂ ನೀವು ಅದ್ರ ಬಗ್ಗೆ ನನ್ನ ಚಾನಲಲ್ಲಿ ಆ ವಿಡಿಯೋಸ್ನ ನೋಡ್ಬೋದು. ಹಾಗಾಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ತೀರಾ. ನೀವು ಅಲ್ಲೂ ಕೂಡ ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಮಿನಿ ವ್ಲಾಗ್ಸ್ ಆಗಿರ್ಬೋದು, ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಬೋದು. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೊನೆಗೂ ಕೂಡ ರಾಜ್ಯ ಸರ್ಕಾರದವರು ಏನು ಗ್ಯಾರಂಟಿ ಸ್ಕೀಮ್ಸ್ನ ಘೋಷಣೆ ಮಾಡಿದರು, ಅದರಲ್ಲಿ ಅನ್ನಭಾಗ್ಯ ಯೋಜನೆದು ಇವಾಗ ಆ ಯೋಜನೆ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಸರ್ಕಾರದವರು ಏನು ಅನ್ನಭಾಗ್ಯ ಯೋಜನೆ ಸ್ಟಾರ್ಟ್ ಮಾಡಿದಾಗ ಅವ್ರ ಹತ್ರ ಅಂದರೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು. ಐದು ಕೆ ಜಿ ಕೇಂದ್ರ ಸರ್ಕಾರದ್ದು, ಇನ್ನು ಐದು ಕೆ ಜಿ ರಾಜ್ಯ ಸರ್ಕಾರದ್ದು ಕೊಡ್ತೀವಿ ಅಂತ ಹೇಳಿದರು. ಬಟ್ ಅವರಿಗೆ ಅಕ್ಕಿ ಸಿಗ್ದಲೇ ಇರೋ ಕಾರಣ ರಾಜ್ಯ ಸರ್ಕಾರದವರು ನಾವು ಅಕ್ಕಿ ಬದಲಿಗೆ ದುಡ್ಡೇ ಕೊಡ್ತೀವಿ ಅಂದ್ಬಿಟ್ಟು ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಹಂಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಬದಲು ದುಡ್ಡನ್ನೇ ಕೊಡ್ತಾಯಿದ್ರು. ಇಷ್ಟು ತಿಂಗಳಿಂದ ಆಲ್ಮೋಸ್ಟ್ ಒಂದು ವರ್ಷದ ಮೇಲೇ ಆಯಿತು ಅಂತಲೇ ಹೇಳ್ಬೋದು. ಬಟ್ ಇವಾಗ ನಿನ್ನೆ ನಿಮಗೂ ಕೂಡ ಗೊತ್ತಿದೆ, ನಮ್ಮ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಸುದ್ದಿಗೋಷ್ಠಿನ ಮಾಡಿ ಈ ವಿಷಯನ ತಿಳಿಸಿದ್ದಾರೆ. ಅಂದರೆ ಈ ತಿಂಗಳಿಂದಾನೆ, ಅಂದರೆ ಫೆಬ್ರವರಿ ತಿಂಗಳಿಂದನೇ ಇವಾಗ ಅಕ್ಕಿ ಬದಲು ದುಡ್ಡೇನು ಕೊಡ್ತಾ ಇದ್ರು ಅವರು, ಇನ್ನು ಮುಂದೆ ಆ ಥರ ದುಡ್ಡು ಕೊಡೋದಿಲ್ಲ, ನಾವೇನು ನಿಮಗೆ ಅನ್ನಭಾಗ್ಯ ಯೋಜನೆದು ಘೋಷಣೆ ಮಾಡಿದ್ವಿ ಐದು ಕೆ ಜಿ ಅಕ್ಕಿ, ಇನ್ನು ಮುಂದೆ ಇದೇ ತಿಂಗಳಿಂದನೇ ನಾವು ಆ ಹಣದ ಬದಲು ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೌದು, ಇವಾಗ ಇನ್ಮೇಲೆ ನಿಮಗೆ ಹತ್ತು ಕೆ ಜಿ ಅಕ್ಕಿ ಸಿಗುತ್ತೆ. ಐದು ಕೆ ಜಿ ಕೇಂದ್ರ ಸರ್ಕಾರದ ಕಡೆಯಿಂದ, ಹಾಗೆ ಹತ್ತು ಐದು ಕೆ ಜಿ ರಾಜ್ಯ ಸರ್ಕಾರದಿಂದ ಸೇರಿ ಒಟ್ಟಿಗೆ ಹತ್ತು ಕೆ ಜಿ ಅಕ್ಕಿ ಸಿಗುತ್ತೆ ನಿಮಗೆ. ಹಾಗಾದರೆ ನೀವು ಅನ್ಕೋಬೋದು, ಹಾಗಾದರೆ ಇಷ್ಟು ದಿನ ಪೆಂಡಿಂಗ್ ಇದ್ದಿದ್ದ ಹಣ ಯಾವಾಗ ಬರುತ್ತಪ್ಪ ನಮಗೆ ಅಂದರೆ, ಅದು ಕೂಡ ಶೀಘ್ರದಲ್ಲೇ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂದ್ಬಿಟ್ಟು ಕೆ ಎಚ್ ಮುನಿಯಪ್ಪ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ನವಂಬರ್, ಡಿಸೆಂಬರ್, ಜನ್ವರಿ ಮೂರು ತಿಂಗಳದು ಅಕ್ಕಿ ಹಣ ಪೆಂಡಿಂಗ್ ಏನಿದೆ ಅತಿ ಶೀಘ್ರದಲ್ಲೇ ಫಲಾನುಭವಿಗಳ ಖಾತೆಗೆ ಬರುತ್ತೆ ಅಂದ್ಬಿಟ್ಟು ಸಚಿವರು ಅಪ್ಡೇಟ್ನ ತಿಳಿಸಿದ್ದಾರೆ. ಈ ತಿಂಗಳಿಂದನೇ ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರದವರೇನೋ ಹೇಳಿದ್ದಾರೆ. ಬಟ್ ಆಲ್ರೆಡಿ ಇವತ್ತು ಇಪ್ಪತ್ತನೇ ತಾರೀಕು, ಇವಾಗ ಇವ್ರದ್ದೆಲ್ಲ ಪ್ರೊಸೀಜರ್ ಮಾಡಿ ಅಕ್ಕಿ ಬಂದು ಇದೆಲ್ಲ ಜನಗಳಿಗೆ ಕೊಡೋಷ್ಟೊತ್ತಿಗೆ ಇನ್ನೂ ಲೇಟ್ ಆಗುತ್ತೆ. ಯಾಕಂದರೆ ಸಾಕಷ್ಟು ಜನ ಆಗಲೇ ಆಲ್ರೆಡಿ ಈ ತಿಂಗಳು ರೇಷನ್ನ ತೊಗೊಂಡ್ಬಿಟ್ಟಿರ್ತೀರ ಡಿಪೋಗಳಲ್ಲಿ. ಬಟ್ ಇವಾಗ ಈ ತಿಂಗಳಿಂದಾನೇ ಅಂತ ಹೇಳ್ತಿದ್ದಾರೆ. ಇವಾಗ ಇದೆಲ್ಲ ಸ್ಟಾರ್ಟ್ ಆಗಿ ಅವರಿಗೆ ಅಕ್ಕಿ ಬಂದು ಇದೆಲ್ಲ ಎಲ್ಲ ಡಿಪೋಗಳಿಗೆ ಸೇರಿ ಅವರೆಲ್ಲರೂ ಜನಗಳಿಗೆ ಕೊಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ನೋಡೋಣ, ಪ್ರೊಸ ಪ್ರೋಸೆಸ್ ಎಲ್ಲ ಹೇಗೆ ಏನಾಗುತ್ತೆ ಅಂದ್ಬಿಟ್ಟು ಇದ್ರ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಒಟ್ಟಿನಲ್ಲಿ ಈ ತಿಂಗಳಿಂದನೇ ನಿಮಗೆ ಅಕ್ಕಿ ದುಡ್ಡು ಬರೋದಿಲ್ಲ, ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪೆಂಡಿಂಗ್ ಹಣ ಅತಿ ಶೀಘ್ರದಲ್ಲೇ ಜಮೆ ಆಗುತ್ತೆ, ಮೂರು ತಿಂಗಳದು ಅಂತ ಹೇಳಿದ್ದಾರೆ, ನವೆಂಬರ್, ಡಿಸೆಂಬರ್ ಹಾಗೆ ಜನ್ವರಿದು. ನೋಡೋಣ ಏನಾಗುತ್ತೆ ಅಂತ. ಅಂತೂ ಅನ್ನಭಾಗ್ಯ ಯೋಜನೆದು ಒಂದು ಕ್ಲಾರಿಟಿ ಬಂತು ಅಂತಲೇ ಹೇಳ್ಬೋದು. ಅವ್ರೇನು ಘೋಷಣೆ ಮಾಡಿದರು ಅನ್ನಭಾಗ್ಯ ಯೋಜನೆ ಬಗ್ಗೆ, ಈ ಒಂದು ವರ್ಷ ಆದಮೇಲೆ ಇವಾಗ ಅದು ಅನುಷ್ಠಾನಕ್ಕೆ ಬಂತು ಅಂತ ಹೇಳ್ಬೋದು. ಇನ್ನು ಗೃಹಲಕ್ಷ್ಮಿ ಯೋಜನೆದಂತೂ ಕೇಳೋದೇ ಬೇಡ, ಒಬ್ರೊಬ್ರು ಒಂದೊಂದು ಹೇಳ್ತಿದ್ದಾರೆ, ಉಡಾಫೆ ಮಾತುಗಳನ್ನ ಸಚಿವರೇ ಹೇಳ್ತಿದ್ದಾರೆ, ಏನಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ಒಬ್ರೊಬ್ರು ಒಂದೊಂದು ಹೇಳ್ತಾರೆ, ಇವಾಗ ಮುಖ್ಯಮಂತ್ರಿಗಳೇ ಒಂದು ಹೇಳ್ತಾರೆ, ನಮಗೆ ಗೊತ್ತೇ ಇರಲಿಲ್ಲ ಇಷ್ಟು ದಿನ ಇಷ್ಟು ತಿಂಗಳು ಪೆಂಡಿಂಗ್ ಇದ್ದಿದ್ದು, ನಾವು ಈಗಲೇ ಜಮೆ ಮಾಡಿಸ್ಬಿಡ್ತೀವಿ ಅಂತ ಹೇಳಿ ಆಗಲೇ ಎರಡು ದಿನ ಆಯಿತು, ಇನ್ನೂ ಕೂಡ ಯಾರ ಖಾತೆಗೂ ಹಣನೇ ಬಂದಿಲ್ಲ. ನೋಡೋಣ ಈ ಗೃಹಲಕ್ಷ್ಮಿ ಯೋಜನೆದು ಏನು ಮಾಡ್ತಾರೆ ಅಂದ್ಬಿಟ್ಟು. ಇವಾಗ ಅನ್ನಭಾಗ್ಯ ಯೋಜನೆದಂತೂ ಕ್ಲಾರಿಟಿ ಬಂತು, ದುಡ್ಡು ಕೊಡಲ್ಲ ಅಕ್ಕಿನೇ ಕೊಡ್ತೀವಿ ಅಂತ. ಬಟ್ ಇವಾಗ ಇದು ಅಕ್ಕಿ ಕೊಡ್ತೀವಿ ಅಂತ ಏನು ತೀರ್ಮಾನ ತಗೊಂಡಿದ್ದಾರೆ, ಅದು ಸರ್ಕಾರಕ್ಕೂ ಕೂಡ ತುಂಬಾ ದುಡ್ಡು ಉಳಿತಾಯ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೇಂದ್ರ ಸರ್ಕಾರದಿಂದ ಸ್ಟಾರ್ಟಿಂಗು ರಾಜ್ಯ ಸರ್ಕಾರದವ್ರು ಕೇಳಿದಾಗ ದುಡ್ಡು ಜಾಸ್ತಿ ಇತ್ತು. ಇವಾಗ ಕೇಂದ್ರ ಸರ್ಕಾರದವ್ರ ಹತ್ರನೂ ಕೂಡ ಅಕ್ಕಿ ಇರೋದ್ರಿಂದ ಇವಾಗ ಸ್ವಲ್ಪ ಕಡಿಮೆ ದುಡ್ಡಿಗೆನೆ ರಾಜ್ಯ ಸರ್ಕಾರದವ್ರಿಗೂ ಕೊಡ್ತಿದ್ದಾರೆ. ಹಾಗಾಗಿ ಇವಾಗ ನಾ ರಾಜ್ಯ ಸರ್ಕಾರದವ್ರಿಗೂ ಕೂಡ ದುಡ್ಡು ಉಳಿತಾಯ ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಡಿಸಿಷನ್ ತೊಗೊಂಡಿರೋದು ಒಳ್ಳೆಯದೇ ಅಂತ ಹೇಳ್ಬೋದು. ನೋಡೋಣ ಇದ್ರ ಬಗ್ಗೆ ಏನೇ ಇನ್ನು ಹೆಚ್ಚಿನ ಅಪ್ಡೇಟ್ ಬಂದರೂ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದೇ ರೀತಿ ಸರ್ಕಾರದ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.